ಇದು ಬೆಂದಿದೆ ಅಂತ ಹೇಗೆ ಈಗ ಚೆಕ್ ಮಾಡುದು?
ಈಗ ನೀವು ಮುಟ್ಟಿ ನೋಡಿದ್ರೆ ನಿಮ್ಮ ಕೈಗೆ ಸ್ವಲ್ಪನೂ ತಾಗಲ್ಲ ನೋಡಿ.
ಹೌದಲ್ವಾ?
ಹಾ ನೋಡಿ, ಈಗ ತುಪ್ಪ ಈಗ ಯಾವಾಗ ಮಾಡುವಾಗ ಸಹ ನಿಮ್ಮ ಅಪ್ಪಂದು ಜೋಕ್ ನೆನಪು ಬರುದು.
ನೋಡಿ. ಏನ್
ಒಂದೇ ಬಾಟ್ಲಿಯಲ್ಲಿ ಮೂರು ಬೆರಳು ಹಾಕಿ ಮೂರು ರೇಟ್ ಹೇಳ್ತಾರೆ ಅಂತೇಳಿ.
ಹೌದಲ್ವಾ?
ಹೂರಣ ವಡೆ ರೆಡಿಯಾಗಿದೆ.
ಹ್ಮ್.
ಸವಿದು ನೋಡಿ.
ಬಾಳ ಸೂಪರ್ ಆಗಿದೆ, ತುಂಬಾ ಸೂಪರ್ ಆಗಿದೆ.
ಅದೆಲ್ಲ ಅಂಥದ್ದೆಲ್ಲ.
ನಿಜ, ಇದ್ರಲ್ಲಿ ಎರಡು ಮಾತಿಲ್ಲ, ಸೂಪರ್ ಆಯ್ತಾ, ಭಯಂಕರ ಸ್ವರ್ಗ ಸ್ವರ್ಗ.
ಹಾ ಏ
ಫ್ರೆಂಡ್ಸ್, ಪೂರ್ಣಿಮಾ ಪದ್ಮನಾಭ ಪ್ರಭು ಅವರು ಕರಕುಶಲ ವಸ್ತುಗಳ ತಯಾರಿಯಲ್ಲಿ ಎಷ್ಟು ಕ್ರಿಯೇಟಿವ್ ಆಗಿದ್ದಾರೋ ಅದೇ ರೀತಿ ತಿಂಡಿ ಕೂಡ ಎಷ್ಟು ಕ್ರಿಯೇಟಿವ್ ಆಗಿ ಪೂರನ್ ವಡೆ ಮಾಡಿದ್ದಾರೆ. ತುಂಬಾನೇ ಸಖತ್ತಾಗಿತ್ತು. ಬರೀ ಕುಚ್ಚಲಕ್ಕಿ, ಅದೇ ರೀತಿ ಬೆಳ್ತಿಗೆ ಅಕ್ಕಿ ಹಾಕಿ, ಕಾಯಿ ತುರಿ, ಉಪ್ಪು ಹಾಕಿ ಗಟ್ಟಿ ಹಿಟ್ಟು ರುಬ್ಬಿ, ಸೇಮ್ ನಮ್ಮ ಕಡುಬಿನ ರೀತಿಯ ಹಿಟ್ಟನ್ನು ರುಬ್ಬಿ ಅದಕ್ಕೊಂದು ಹೂರಣ ಹಾಕಿ ಎಷ್ಟು ಕ್ರಿಯೇಟಿವ್ ಆದ ತಿಂಡಿ ಅಂತ ಹೇಳಿದರೆ ತುಂಬಾ ರುಚಿಯಾದ ಅದ್ಭುತವಾದ ರೆಸಿಪಿ ಅಂತ ಹೇಳ್ಬೋದು. ನನಗೆ ನಿಜವಾಗ್ಲೂ ಇದನ್ನು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ವಿಡಿಯೋಗೊಂದು ಲೈಕ್ ಕೊಡಿ. ಫ್ರೆಂಡ್ಸ್, ಈಗ ಪೂರ್ಣ ವಡೆ ರೆಸಿಪಿಯನ್ನು ಪೂರ್ಣಿಮಾ ಪ್ರಭು ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಕೂಡ ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ.
ಹ್ಮ್ ಒಂದು ಅಳತೆ ಕುಚ್ಚಲಕ್ಕಿ, ಅರ್ಧ ಪಾವು ಬೆಳ್ತಿಗೆ ಅಕ್ಕಿ.
ಹ್ಮ್ ಹ್ಮ್ ಅಂದ್ರೆ ದೋಸೆ ಅಕ್ಕಿ ನಾವು ಯೂಸ್ ಮಾಡುವಂಥದ್ದಲ್ವಾ?
ಹಾಂ ದೋಸೆ ಅಕ್ಕಿ, ಹಾಂ ದೋಸೆ ಅಕ್ಕಿ ದೋಸೆ ಅಕ್ಕಿ.
ಹಾ ಹ್ಮ್
ಬೆಳಿಗ್ಗೆ ಮಾಡುವುದಾದರೆ ರಾತ್ರಿ ನೆನೆಸಬೇಕು, ಸಂಜೆ ಮಾಡುವುದಾದರೆ ಬೆಳಿಗ್ಗೆ ನೆನೆಸಿದರೆ ಸಾಕು.
ಹಾ ಹಾ ಹಾ
ಮತ್ತು ಒಂದು ಬೌಲು ತೆಂಗಿನ ತುರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ.
ಹಾ ಹ್ಮ್ ಉಪ್ಪು.
ಅದನ್ನು ನೈಸಾಗಿ ಕಡಿಬೇಕು.
ಹಾ ಹ್ಮ್ ಫ್ರೆಂಡ್ಸ್, ಒಂದು ಪಾವು ಕುಚ್ಚಲಕ್ಕಿ, ಅರ್ಧ ಪಾವು ದೋಸೆ ಅಕ್ಕಿ, ಒಂದು ಬೌಲ್ ಕಾಯಿ ತುರಿ, ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಗಟ್ಟಿ ಹಿಟ್ಟನ್ನು ಕಡುಬಿಗೆ ಈ ರೀತಿ ನೈಸಾಗಿ ರುಬ್ಕೊಳ್ಬೇಕು. ನೀವು ಮುಂಚಿನ ದಿನ ರಾತ್ರಿ ನೆನೆಸಿದ್ರೆ ಮರುದಿನ ಬೆಳಿಗ್ಗೆ ಮಾಡ್ಬೋದು.
ಹೂರಣ ವಡೆ ಮಾಡಲಿಕ್ಕೆ ಹೂರಣಕ್ಕೆ ಒಂದು ಇಡಿಯಷ್ಟು ಬೆಲ್ಲ, ಒಂದು ಇಡಿಯಷ್ಟು ಬೆಲ್ಲ, ಒಂದು ಬೌಲ್ ತೆಂಗಿನ ತುರಿ, ಒಂದು ಬೌಲು ಒದ್ಲು ಹುಡಿ,
ಹ್ಮ್ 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 ಏಲಕ್ಕಿ ಹುಡಿ.
ಪರಿಮಳಕ್ಕೆ ಏಲಕ್ಕಿ ಹುಡಿ.
ಹ್ಮ್ ಎಲ್ಲ ಒಂದೊಂದು ಬೌಲ್ ಅಳತೆ ತಗೊಂಡ್ರೆ ಆಯ್ತಲ್ವಾ?
ಹ್ಞೂ ಹ್ಞೂ
ಇದಕ್ಕೆ ಬೆಲ್ಲದ ಪುಡಿ ಸಹ ಹಾಕ್ಬೋದಲ್ವಾ ನಾವು? ಹ್ಮ್
ಹಾಕ್ಬೋದು, ಬೆಲ್ಲದ ಪುಡಿ ಹಾಕ್ಬೋದು, ಜೋನಿ ಬೆಲ್ಲ ಹಾಕ್ಬೋದು. ಈಗ ತಗೊಂಡ ಬೆಲ್ಲವನ್ನು ಕಾಲು ಗ್ಲಾಸ್ ನೀರು ಹಾಕಿ ಕುದಿಸ್ಲಿಕ್ಕೆ ಇಡಬೇಕು.
ಹಾ ಹ್ಮ್ ಹ್ಮ್
ಅದು ಪಾಕ ಪಾಕ ಬಂದ ಕೂಡಲೇ ತೆಂಗಿನ ತುರಿ ಹಾಕಬೇಕು.
ಹ್ಮ್ ಸೇಮ್ ನಾನು ಮೊನ್ನೆ ಪತ್ತೋಳಿ ಹೂರಣ ಒಂದು ಎಕ್ಸ್ಪ್ಲೈನ್ ಮಾಡಿದಲ್ಲ, ಅದೇ ರೀತಿ ನಾನು ಬೆಲ್ಲದ ಹುಡಿ ಹಾಕಿ ಹೂರಣ ಮಾಡಿದ್ದು. ಇಲ್ಲಿ ಪಾಕ ಮಾಡಿ ಮಾಡ್ತಾ ಇದ್ದಾರೆ ಅಷ್ಟೇ. ಬೆಲ್ಲ, ಅರಳು ಹುಡಿ, ಅದೇ ರೀತಿ ಕಾಯಿ ತುರಿ, ಏಲಕ್ಕಿ ಪುಡಿ, ಇದಿಷ್ಟು.
ಆಮೇಲೆ ಮೊದಲು ಹುಡಿ ಹಾಕಬೇಕು.
ಹ್ಮ್ ಹಾ, ಇದು ಪಾಕದಲ್ಲೇ ಮಿಕ್ಸ್ ಮಾಡುದಲ್ವಾ?
ಹಾಂ, ಪಾಕದಲ್ಲೇ ಮಿಕ್ಸ್ ಮಾಡೋದು ನಾವು.
ಫ್ರೆಂಡ್ಸ್, ತುಂಬ ಮಂದಿ ನೀವು ಮೊನ್ನೆ ಕಮೆಂಟಲ್ಲಿ ಹಾಕಿದ್ರಿ ಪತೋಳಿಯಲ್ಲಿ ನಮಗೆ ಅರಳು ಹುಡಿ ಸಿಗುದಿಲ್ಲ ಅಂತ. ಪರವಾಗಿಲ್ಲ, ನೀವು ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಪುಡಿಯನ್ನು ಹಾಕಿ ಪಾಕ ಮಾಡ್ಕೊಳ್ಳಿ. ಪಾಕ ಅಂದ್ರೆ ನಾವು ಪಂಚಕಜ್ಜಾಯಕ್ಕೆ ಮಾಡ್ತೇವಲ್ವಾ, ಅಷ್ಟೇ.
ಪಾಕ ಪಂಚಕಜ್ಜಾಯಕ್ಕೆ ಮಾಡಿದಾಗೆ ಅಷ್ಟೇ ಅಷ್ಟೇ.
ಹ್ಮ್
ಎಳೆ ಪಾಕ ಬೇಕಂತೇಳಿಲ್ಲ.
ಹಾ
ಮತ್ತೆ ಏಲಕ್ಕಿ ಹುಡಿ,
ಹ್ಮ್
ಇದನ್ನು ಬೆಳಗಿನ ಉಪಹಾರಕ್ಕೆ ಮಾಡ್ಬೋದು.
ಹಾ,
ತುಪ್ಪ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ.
ಹೌದು.
ಚೂರಣ ರೆಡಿ.
ಹ್ಮ್, ಇದೀಗ ತಣಿಬೇಕಲ್ವಾ?
ಹಾ, ತಣಿಲಿ. ಈ ಥರ ಉಂಡೆ ಉಂಡೆ ಮಾಡುದು.
ಹ್ಮ್
ಮತ್ತೆ ಇದನ್ನು ತಟ್ಟಬೇಕು ಹೀಗೆ.
ಹ್ಮ್ ನೋಡಿ ಫ್ರೆಂಡ್ಸ್, ಬಾಳೆ ಎಲೆಯಲ್ಲಿ ನಾವು ರುಬ್ಬಿದ ಗಟ್ಟಿ ಹಿಟ್ಟಿದೆಯಲ್ವಾ, ನೈಸಾಗಿ ರುಬ್ಬಿರುವಂಥದ್ದು, ಅದರಲ್ಲಿ ಸಣ್ಣ ಸಣ್ಣ ರೊಟ್ಟಿಗಳನ್ನಾಗಿ ಮಾಡುದು. ಒಂದು ಬಾಳೆ ಎಲೆ ತುಂಡು ತಗೊಂಡ್ರೆ ನಾಲ್ಕೈದು ಅದರಲ್ಲಿ ರೊಟ್ಟಿಗಳನ್ನು ಮಾಡ್ಕೊಳ್ಬೋದು. ಆ ರೊಟ್ಟಿಯ ಮೇಲೆ ಹೂರಣವನ್ನು ಗುಡ್ಡೆ ಆಕಾರದಲ್ಲಿ ಹಾಗೆ ಇಟ್ಟು ಇನ್ನೊಂದು ರೊಟ್ಟಿಯನ್ನ ಕೈಯಲ್ಲೇ ತಟ್ಟಿ ಅದರ ಮೇಲೆ ಕವರ್ ಮಾಡ್ಕೊಳ್ಬೇಕು.
ಹೀಗೆ ನೋಡಿ, ಚೂರ್ಣ ತೆಗೆಯುದು, ಹೀಗೆ ಎತ್ತರ ಮಾಡಿ ಇಡುದು.
ಹ್ಮ್
ಮತ್ತೆ ಅದೇ ಥರ ಇನ್ನೊಂದು ರೊಟ್ಟಿ ತಟ್ಟಿಕೊಳ್ಳೋದು ಕೈಯಲ್ಲಿ.
ಹಾ ಹಾ
ಹ್ಞೂ ಅದನ್ನು ಹೀಗೆ ಕವಚ ಹಾಕೋದು ಇದರಲ್ಲಿ ಕ್ಲೋಸ್ ಮಾಡಲಿಕ್ಕೆ.
ಓ, ಅದು ಕ್ಲೋಸ್ ಮಾಡುದು. ಹ್ಮ್
ಮತ್ತು ನೀರು ಮುಟ್ಟಿಸಿದರೆ ಆಯ್ತು, ಅದು ಕೆಳಗೆ ಹೋಗುತ್ತೆ
ಕ್ಯೂಟ್ ಉಂಟು. ಹ್ಮ್
ನೋಡಿ. ಈಗ ಕ್ಲೋಸ್ ಆಯ್ತಲ್ಲ.
ನೀವು ಅದರಲ್ಲಿ ಮಾತ್ರ ಕ್ರಿಯೇಟಿವ್ ಅಲ್ಲ, ಫುಡ್ಡಲ್ಲಿ ಸಹ ಕ್ರಿಯೇಟಿವ್ ಆಗಿ ತೋರಿಸ್ತಾ ಇದ್ದೀರಿ ನೋಡಿ.
ಹಾಂ
ನಿಜವಾಗ್ಲೂ ಯುನೀಕ್ ಆಗಿದೆ ಇದು ರೆಸಿಪಿ.
ಹ್ಞೂ ಹೀಗೆ ಇಡುದು.
ಮೇಲೆ
ನನಗೆ ನಮ್ಮ ಅತ್ತೆಯವರು ಹೇಳಿಕೊಟ್ಟದ್ದು, ಮದುವೆಯಾಗಿ ಬಂದ ಮೇಲೆ ಅವರ ಅತ್ತೆ ಅವರಿಗೆ ಹೇಳಿಕೊಟ್ಟದಂತೆ.
ಹಾಂ,
ಅವರು ಕೇರಳದವರು.
ನಿಮ್ಮ ಅತ್ತೆ ಹೆಸರು ಹೇಳಿ.
ಹಾಂ, ಅತ್ತೆ ವನಿತಾ ಪ್ರಭು ಅವರು ಹೇಳಿಕೊಟ್ಟ, ಅವರ ಅತ್ತೆ ಅವರಿಗೆ ಹೇಳಿಕೊಟ್ಟದ್ದು.
ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ತಟ್ಟಿದ್ದನ್ನು ಇದರಲ್ಲಿ ಇಡುದು.
ಹ್ಮ್
ಹೆಚ್ಚಂದ್ರೆ ಐದು ನಿಮಿಷ. ಇದು ಈಗ ಇಟ್ಟಾಯ್ತಲ್ಲ, ಐದು ನಿಮಿಷದಲ್ಲಿ ಬೇಯ್ತದೆ.
ಹೌದು
ಇದು ಬೇಯ್ತದೆ, ತೆಗಿಲಿಕ್ಕೂ ಬರುತ್ತೆ ಈಸಿಯಾಗಿ.
ಹೌದು, ತುಂಬಾ ಈಸಿ ಇದೆ ರೆಸಿಪಿ.
ತುಪ್ಪ ಬೇಕಿದ್ರೆ ತುಪ್ಪ ಹಾಕ್ಬೋದು, ಬೇಡದಿದ್ರೆ ಹಾಕೋಬೇಕಂತ ಹೇಳಿಲ್ಲ.
ಸರಿ. ಹ್ಮ್
ಮತ್ತೆ ಇನ್ನೊಂದು ಎಂತಂದ್ರೆ, ಇದೀಗ ಇಡುವಾಗ ನಿಮಗೆ ಇಷ್ಟ ಇದ್ರೆ ಅರಿಶಿನ ಎಲೆ ಸಹ ಇಡ್ಬೋದು ಅದ್ರ ಜೊತೆ.
ಹಾ ಹಾ ಹಾ
ನೋಡಿ, ನಾವು ಇದ್ರ ಜೊತೆ ಇಡುವ ಒಂದು ತೋರಿಸ್ತೀವಿ. ಯಾಕೆ ಅದರ ಸ್ಮೆಲ್ ಕೆಲವರಿಗೆ ಇಷ್ಟ ಇರುತ್ತೆ, ಕೆಲವರಿಗೆ ಆಗಲ್ಲ.
ಓ, ಅರಶಿನ ಎಲೆಯಲ್ಲಿ ಇಡುವಾಗೆ ಇಲ್ವಾ?
ಅರಿಶಿನ ಎಲೆಯಲ್ಲಿ ಇಟ್ರೆ ಅದು ಪತ್ತೊಳೆ ಅಂತಲೇ ಎಣಿಸ್ಕೊಳ್ತದೆ, ಗೊತ್ತಾಯ್ತಾ?
ಹ್ಮ್ ಹೌದು ಅಲ್ವಾ? ಹಾ, ಹೂರಣ. ಹಾ
ಅರೆ ಅರಿಶಿನ ಎಲೆ ಇಟ್ಟರೆ ಬೇಕಿದ್ರೆ ಕೆಲವರು ತುಂಬಾ ಇಷ್ಟ ಇರುತ್ತಲ್ಲ.
ಹಾ ಹಾ ಹೌದೌದೌದೌದು
ಹಾ, ಅರಿಶಿನ ಎಲೆ ಪರಿಮಳ ಅಂದ್ರೆ ತುಂಬಾ ಇಷ್ಟ ಇದೆ. ನೀನೇ ಮೊನ್ನೆ ಹೇಳ್ತಿದ್ಯಲ್ಲ, ಇಡೀ ಮನೆಯಲ್ಲಿ ಘಮ ಘಮ ಆಗ್ತಾ ಉಂಟು ಅಂತ.
ಹೌದು, ಘಮ ಘಮ
ಹ್ಮ್
ಹ್ಮ್ ಇದು ಬೆಂದಿದೆ ಅಂತ ಹೇಗೆ ಈಗ ಚೆಕ್ ಮಾಡುದು?
ಈಗ ನೀವು ಮುಟ್ಟಿ ನೋಡಿದ್ರೆ ನಿಮ್ಮ ಕೈಗೆ ಸ್ವಲ್ಪನೂ ತಾಗಲ್ಲ ನೋಡಿ.
ಹೌದಲ್ವಾ?
ಹಾ ನೋಡಿ
ನೋಡಿ, ಐದರಿಂದ ಏಳು ನಿಮಿಷದಲ್ಲಿ
ನೋಡಿ, ನೀವು ಮುಟ್ಟಿ within five minute, seven minute ಇಟ್ಟರೆ ರಿಸ್ಕೇ ಇಲ್ಲ.
ಅಲ್ಲ?
ನೋಡಿ, ಈಗ ಕರೆಕ್ಟ್ ಬೆಂದಾಗಿದೆ ನೋಡಿ.
ಹೌದು. ಹಾ, ಇದೀಗ ತೆಗೆಯುವುದು ಹೇಗೆ?
ನೋಡಿ ಈಗ ನೋಡಿ, ಬಿಸಿ ಇದೆ ಇದು. ನಿಮಗೆ ಪಾಕ ಆಗದಿದ್ರೆ ತಣ್ಣದ ಮೇಲೆ ತೆಗಿಬೋದು, ಬಿಸಿನೂ ತೆಗಿಲಿಕ್ಕೆ ಬರುತ್ತೆ ನೋಡಿ.
ಹೌದು. ಓ, ಎಷ್ಟು ಕ್ಲೀನ್ ಆಗಿ ಬರ್ತದೆ ಅಲ್ವಾ?
ಈಗ ನಾನು ಹೊರಗೆ ತೆಗೆದ ಕೂಡಲೇ ಎಷ್ಟು ಬಿಸಿ ಇದೆ ನೋಡಿ, ಒಂದು ಚೂರು ಕಟ್ಟಾಗಲ್ಲ.
ಹೌದು ಅಲ್ವಾ?
ಅದೇ ಇಟ್ಟು ಅದೇ ಇದರಲ್ಲಿ ಇರ್ಬೇಕು. ಕೊಂಚ ತೆಳ್ಳಗಾಗಿದ್ರೆ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹೌದು, ದಪ್ಪ ಕನ್ಸಿಸ್ಟೆನ್ಸಿ ಹಿಟ್ಟು ಮಾಡಬೇಕು.
ಹ್ಮ್ ನೋಡಿ ಎಷ್ಟು ಚಂದ ಎದ್ದು ಬರುತ್ತೆ.
ಬಿಸಿ ಬಿಸಿ ಇದೆ ಅಲ್ಲ, ಆದ್ರೂ ಬರುತ್ತೆ ನೋಡಿ.
ಹೌದು.
ಈಗ ತುಪ್ಪ ಈಗ ಯಾವಾಗ ಮಾಡುವಾಗ ಸಹ ನಿಮ್ಮ ಅಪ್ಪಂದು ಜೋಕ್ ನೆನಪು ಬರುದು.
ಏನ್?
ನನ್ನಷ್ಟಕ್ಕೆ ನಾನು ನಗುದು. ಆಮೇಲೆ ಒಂದೇ ಬಾಟ್ಲಿಯಲ್ಲಿ ಮೂರು ಬೆರಳು ಹಾಕಿ ಮೂರು ರೇಟ್ ಹೇಳ್ತಾರೆ ಅಂತೇಳಿ.
ಹೌದಲ್ವಾ?
ಹೂರಣ ವಡೆ ರೆಡಿಯಾಗಿದೆ, ಸವಿದು ನೋಡಿ.
ಹ್ಮ್. ಬಾರಿ ಸೂಪರ್ ಆಗಿದೆ, ನಿಜವಾಗ್ಲು ತುಂಬಾ ಸೂಪರ್ ಆಗಿದೆ.
Thank you,
ತುಪ್ಪ ಎಲ್ಲ ಹಾಕಿದ್ರೆ ಇನ್ನೂ ಸಹ ಒಳ್ಳೇದು.
thank you, thank you.
ಹೀಗೆ ಎಲ್ಲ ನಂಗೆ ಸ್ವಲ್ಪ ಕುಚ್ಚಲಕ್ಕಿದ್ದು ತಿಂಡಿ ಅಂತ ಹೇಳಿದ್ರೆ ತುಂಬಾ ಇಷ್ಟ.
ಏಲಕ್ಕಿ ಸ್ಮೆಲ್ ಬರುತ್ತಲ್ಲ, ತುಂಬ ಇಷ್ಟ.
ಕಡುಬೆಲ್ಲ ನಾನು ಮಾಡ್ತೇನೆ, ದೋಸೆ ಮಾಡ್ತೇನೆ, ಪುಂಡಿ ಮಾಡೋದ್ರಿಂದವ.
ನೀರು ದೋಸೆ ಇದೇ ಇದೇ ಹಿಟ್ಟಲ್ಲಿ ತೆಳ್ಳಗೆ ಮಾಡಿ ನೀರು ದೋಸೆ.
ಅದ್ರ ಇದೇ ಹಿಟ್ಟಲ್ಲಿ ನಾನು.
ನಾವು ಅದಕ್ಕೆ ದಡ್ಡ ಪನ್ಪೋಳ ಅಂತ ಹೇಳ್ತೇವೆ.
ಹಾ ಹೌದಾ?
ದಡ್ಡ ಯಾಕಂದ್ರೆ ಸ್ವಲ್ಪ ದಪ್ಪ ಬರುತ್ತೆ ಅದು, ಅದರಷ್ಟು ತೆಳ್ಳಗೆ ಬರುವುದಿಲ್ಲ.
ಹಾ, ಹೌದು ಹೌದು, ಅದ್ರದ್ದು ದೋಸೆ ಮಾಡಿದ್ದೇನೆ ನಾನು, ತೆಳ್ಳಗೆ ದೋಸೆ ತುತ್ತು ತುತ್ತಿದ್ದ.
ಅದಕ್ಕೆ ಒಳ್ಳೆ ಆಗ್ತದೆ.
ಹೌದು, ಭಾರಿ ಸೂಪರ್ ಆಗ್ತದೆ.
ಅದಕ್ಕೆ ನಾನು ಇದ್ರದ್ದು ಚಟ್ನಿ, ಬೆಳ್ಳುಳ್ಳಿ ಹಾಕಿ, ಹಸಿ ಬೆಳ್ಳುಳ್ಳಿ ಹಾಕಿ ನೆಲ್ಲಿಕಾಯಿ ಚಟ್ನಿ ಸೂಪರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಇಲ್ಲದಿದ್ರೆ ನಿನ್ನೆ ಮಾಡಿದ ಕೊಳಂಬು
ಹ್ಮ್ ಹ್ಮ್ ಹ್ಮ್
ಕೊಳಂಬು ಬರ್ಲಿ ಕೂಡಲೇ ಟ್ಯಾಂಕರ್ ಮಂಚೇನಿ ಬಾ ಐಚು ದಯನ ಕೊಳಂಬು ತಿಂದು ತೋರ್ಕ ತಚಿಗೆ ದಾಟದತ್ತು ನಂತೆನ್ನ ಎರಡು ದಿವಸ ಕತ್ ಕತ್ ಕಾಡ್ಚೆ.
ಹ್ಮ್ ಹ್ಮ್. ಬೈ ಬೈ. ಹಾ, ಅದು ಬೈ.
ಹಾಂ, ನೆಲ್ಲಿಕಾಯಿ ಚಟ್ನಿ ಮಾಡ್ತೀವಿ.
ಹ್ಮ್.
ಒಂದು ನಾಲ್ಕೈದು ಇದು ನೆಲ್ಲಿಕಾಯಿ, ಒಂದು ಬೌಲ್ ಇದಕ್ಕೆ ಯಾವುದು ತೆಂಗಿನ ತುರಿಗೆ, ಒಂದು ಎರಡು ಹಸಿಮೆಣಸು.
ಹಾ, ಹೌದು, ತೆಂಗಿನ ತುರಿಗೆ. ಉಪ್ಪಿಗೆ ಹಾಕ್ಲಿಕ್ಕಿಲ್ಲ ನೆಲ್ಲಿಕಾಯಿ.
ಖಾರ ಬೇಡ, ಫಸ್ಟಿಗೆ ಹಾಕಬಾರ್ದು, ಮತ್ತೆ ನೋಡಿ ಬೇಕಿದ್ರೆ ಹಾಕೊಳ್ಬೋದು, ಯಾಕಂದ್ರೆ ಅದು ಉಪ್ಪಿನಲ್ಲೇ ಇರುತ್ತಲ್ಲ.
ಹ್ಮ್. ಹಾ ಹಾ. ಹ್ಮ್
ಅದಕ್ಕೆ ಅದಕ್ಕೆ ಬೆಳ್ಳುಳ್ಳಿ ಹಸಿ ಒಂದು ಐದಾರು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಅದನ್ನು ಕಡಿಯುವುದು, ನೈಸಾಗಿ ಕಡಿಯುವುದು.
ಹ್ಮ್ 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 ಹ್ಮ್. ಹಸಿಮೆಣಸಾ?
ಹಸಿಮೆಣಸು ಹಸಿಮೆಣಸು ಹುಳಿ ಇಲ್ಲ ಉಪ್ಪಿಲ್ಲ, ಅದರಲ್ಲೇ ಇರುತ್ತೆ.
ಹ್ಮ್. ಹಾ, ಹೌದು, ಆಯ್ತು.
ಮತ್ತೆ ನೀವು ನೋಡಿ ಹಾಕ್ಕೊಳ್ಬೋದು. ಇದು ಎರಡು ಮೂರೇ ಐಟಮ್, ಹಸಿಮೆಣಸು, ತೆಂಗಿನ ತುರಿ, ನೆಲ್ಲಿಕಾಯಿ.
ಹ್ಮ್. ನೆಲ್ಲಿಕಾಯಿ. ಹ್ಮ್.
ಅದು ನೈಸ್ ಕಡಿಯುವುದು.
ಬಾರಿ ಒಳ್ಳೆ ಉಂಟು.
ಒಗ್ಗರಣೆ ಎಲ್ಲ ಏನಿಲ್ಲ, ಜೀವಕ್ಕೂ ಒಳ್ಳೆಯದು.
ಹೌದು ಹೌದು,
ಆ ರೀತಿಯಲ್ಲಿ ಸ್ವಲ್ಪ ನೆಲ್ಲಿಕಾಯಿ ಒಳಗೆ ಹೋಗ್ತದಲ್ಲ, ಅದಕ್ಕೆ ಅದೆಲ್ಲ ಅಂಥದ್ದೆಲ್ಲ.
ನಿಜ, ಇದ್ರಲ್ಲಿ ಎರಡು ಮಾತಿಲ್ಲ, ಸೂಪರ್ ಆಯ್ತಾ, ಭಯಂಕರ ಸ್ವರ್ಗ ಸ್ವರ್ಗ.
ಹಾಂ, ಏ
ನನ್ನ ಡೈಲಾಗ್ ಸ್ವರ್ಗ ಸ್ವರ್ಗ, ಸೂಪರ್ ಆಗಿದೆ. ಪುರನ್ವಾಡೆ ಅಂದ್ರೆ ಪುರನ್ವಾಡೆ.
thank you, thank you. ಅದು ಚಟ್ನಿ ಒಳ್ಳೇದಾಗ್ತದೆ. ಮತ್ತೆ ನಿಮಗೆ ವಾರದ ದಿವಸ ಆದರೆ ವಾರದ ದಿವಸ ಆದರೆ ಅದೇ ಚಟ್ನಿಗೆ ಇಂಗು ಮತ್ತೆ ಸಾಸಿವೆ ಕಡಿಯುವಾಗ ಹುರಿದ ಮಸಾಲೆಗೆ ಹಾಕುದು
ಹ್ಮ್ ಹ್ಮ್. ಹುರಿದು ಮಸಾಲೆಗೆ. ಹಾ ಹಾ.
ನೋಡಿ. ಈಗ ನೋಡಿ, ಅರಶಿನ ಎಲೆ ತೆಗೆದ್ರೆ ಇದಕ್ಕೆ ಈಗ ಒಳ್ಳೆ ಅದರ ಸ್ಮೆಲ್ ಬರುತ್ತೆ, ಅರಶಿನ ಎಲೆ.
ಹ್ಮ್. ಹೌದು ಅಲ್ವಾ?
ಹ್ಞೂ ನೋಡಿ ಸ್ಮೆಲ್ಲ.
ಬಾರಿ ಪರಿಮಳ.
ಹ್ಞೂ
ಹ್ಮ್. ಬಾರಿ ಒಳ್ಳೆ ಪರಿಮಳ ಬರ್ತದೆ ಅರಶಿನ ಎಲೆ ಗಟ್ಟಿಯಾಗಿ.
ಇದೇ ಕೊಂಡೋಗ್ತೀರಾ ನೀವು ಬಿಸಿ ಬಿಸಿ?
ಹಾ ನೋಡಿ.
ಇದು ಕೊಂಡೋಗಿ ಅದು ತೆಗೆಯುವ
ಅಯ್ಯೋ ದೇವ.
ಚನಿ ಬಿಸಿ ಬಿಸಿ ಆದರೂ ಎಷ್ಟು ಕ್ಲೀನಾಗಿ ಬರುತ್ತೆ ನೋಡಿ. ನೋಡಿ, ನೀರು ಮುಟ್ಟಿಸ್ಬೇಕಂತೇಳಿಲ್ಲ, ಏನಿಲ್ಲ.
ಹೌದು ನೋಡಿ, ಹೊಗೆ ಬರುದು ಕಾಣ್ತಾ ಇರ್ಬೋದು ನಿಮ್ಗೆ.
ಈಗ ನೋಡಿ,
ಭಾರಿ ಸೂಪರ್ ನಿಜವಾಗಿಯೂ. ನಿಮ್ಮ ಅತ್ತೆಗೆ ಒಂದು ತುಂಬಾ ಧನ್ಯವಾದ ಹೇಳ್ಬೇಕು, ಇದು ರೆಸಿಪಿ ಹೇಳಿಕೊಟ್ಟದ್ದು ನಿಮ್ಗೆ, ನಿಮ್ಮಿಂದ ನಮ್ಗೋಸ್ಕರ ಈ ರೆಸಿಪಿ.
ಅವ್ರ ಹತ್ರ ಕಲ್ತದ ನಾನು, ನೋಡಿಯೇ ಕಲಿಯುವುದು.
ಹೌದು.
ನಾನು ಇಷ್ಟರವರೆಗೆ ತರ್ಟಿ ನೈನ್ ಇಯರ್ಸ್ ಆಯ್ತು ಮದುವೆಯಾಗಿ, ಒಂದೇ ಒಂದು ಐಟಮ್ ಬರ್ಕೊಂಡಿಲ್ಲ.
ಹ್ಮ್ ಹ್ಮ್.
ನಾನು ಮಾಡಿ ಎಲ್ಲ ನೋಡಿ ಕಲಿಯುವುದು, ಮಾಡಿ ಮಾಡಿ ಬಯಾಟ್ ಆಗ್ತದಲ್ಲ.
ನೋಡಿ ಕಲಿಯುವುದು. ಹೌದು ಹೌದು.
ಬರ್ಕೊಳ್ಳೋದಂದ್ರೆ ಉದಾಸೀನ. ಯಾರ ಹತ್ರ ಸಹ ಯಾರ ಹತ್ರ ಹೊಸ ಎಂಥ ಐಟಮ್ ಇದೆ ಕೇಳುದು, ಕೇಳಿ ಅದನ್ನೇ ಮನಸ್ಸಲ್ಲಿ ಇಟ್ಟುಕೊಳ್ಳೋದು, ಹಾಗೆ ಬಂದು ಮಾಡುದು ಇಲ್ಲಿ. ನನಗೆ ಅಡಿಗೆಗೆ ಇನ್ನೊಂದು ಇನ್ಸ್ಪಿರೇಷನ್ ಅಂದ್ರೆ ವಿನಯ ಅವರ ತಂದೆ.
ಹಾ
ಹಾ, ಅವರ ಅಡಿಗೆ ಸಹ ನಾನು ಇಲ್ಲಿ ಮದುವೆಯಾಗಿ ಬಂದ ಮೇಲೆ ಅವರ ಅಡಿಗೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗದಿಂದ ಭಾರಿ ರುಚಿ ಅಂತ ನೆಕ್ಕಿ ನೆಕ್ಕಿ ತಿಂತಿದ್ದೇವೆ ನಾವು ಯಾವ ಫಂಕ್ಷನಿಗೆ ಹೋದ್ರು ಸಹ ಕೈ ಅಷ್ಟು ರುಚಿ ಆಗ್ತಿತ್ತು.
ಹಾ
ನನ್ನ ಅಕ್ಕನವರದ್ದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿಗೆ ಉತ್ತರ ಕನ್ನಡ ಜಿಲ್ಲೆಗೆ ನಾವು ಕರ್ಕೊಂಡು ಹೋಗಿದ್ವಿ ಅವರನ್ನು.
ಹಾ ಬಬುಟ್ ಮಾಮ್.
ಬಬೂಟ್ ಮಾಮನನ್ನು ಅಲ್ಲಿ ಕರ್ಕೊಂಡು ಹೋಗಿದ್ವಿ.
ಹಾ ಹೌದು.
ಶ್ರೀನಿವಾಸ ಶೆಣೈ ಅವರ ಹೆಸರು. ಅವರನ್ನು ನಾವು ಅಲ್ಲಿ ಕರ್ಕೊಂಡು ಹೋಗಿ ಸಾಧಾರಣ ಇಪ್ಪತ್ತು ವರ್ಷ ಆಯಿತು.
ಹ್ಮ್
ಆದ್ರೂ ಸಹ ಈಗ ಅಲ್ಲಿ ಜನರಿಗೆ ಈಗಲೂ ನಿನ್ನ ಅಕ್ಕನ ಆ್ಯನಿವರ್ಸರಿಗೆ ಅವರು ಮಾಡಿದ ಅಡಿಗೆ ಎಂತ ಟೇಸ್ಟ್ ಅಲ್ಲ ಹೇಳ್ತಾರೆ ಎಲ್ರಿಗೂ.
ಹಾ ಎಂತೆಲ್ಲ ಐಟಮ್ ಮಾಡಿದ್ರಿ?
ಬಾ ಏನಂದ್ರೆ ತಿಂಗಳವರೇ ಗಶಿ, ಪುಳಿ ಕೊದ್ದೆಲ್ಲ, ಪಲ್ವಲ, ಬೆ ಉಕ್ಕರಿ, ತಂಡ್ಲಿ ಬೆಬ್ಬೆ ಉಕ್ಕರಿ, ದುತ್ಪಾಕು, ಸಾಟ, ಉಂಡೋ, ಮಂಡೋ, ಇಷ್ಟೆಲ್ಲ ಐಟಮ್ ಅವ್ರು ಮಾಡಿದ್ದು.
ಹ್ಮ್ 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 ಹ್ಮ್
ಮತ್ತೆ ಅವರದೊಂದು ಸಾರು, ಸಾಂಬಾರ್ ಸಾರು, ಎಲ್ಲ ಸಾಂಬಾರು ಕಡ್ದು ಸಾರು, ಅದು ಅಂತೂ ಈಗಲೂ ಘಮ ಘಮ ಬರುತ್ತೆ ಕೈಗೆ, ಅಷ್ಟು ಟೇಸ್ಟ್ ಅವರ ಸಾರು.
ಹಾ ಹ್ಮ್ ಹ್ಮ್ <laughs> ಹ್ಮ್
ಭಾವನಿಗೆ ಭಾರಿ ಖುಷಿ, ಭಾರಿ ಖುಷಿ ಅಂದ್ರೆ ತುಂಬಾ ಖುಷಿಯಾಗಿತ್ತು.
ಗ್ಲಾಸೆಲ್ಲ ಗ್ಲಾಸೆಲ್ಲ ಕುಡಿದಾರೆ.
ಎಲ್ರು ಎಲ್ರು ಬಂದು ಬಂದು ವಿಶ್ ಮಾಡೋ ಮೊದಲು ಅಡಿಗೆ ಚೆನ್ನಾಗಿತ್ತು ಸರ್, ಅಡಿಗೆ ಚೆನ್ನಾಗಿತ್ತು ಸರ್, ಎಲ್ಲಿಂದ ಬಂದ್ರು ಅವರು ಅಂತೇಳಿ ಎಲ್ರು ಕೇಳುದು.
ಹಾ ಹಾ
ಹಾಗೆ ಭಾರಿ ಖುಷಿಯಾಗಿತ್ತು ಎಲ್ರಿಗೂ. ಮತ್ತೆ ನನ್ನ ತಮ್ಮನ ಮಗನಿಗೆ ನೂಲ ಮದುವೆ ಇತ್ತು ಮುಂಡ್ಕೂರು ಅಂತ ಊರಲ್ಲಿ.
ಹ್ಮ್ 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 ಹ್ಮ್
ಅವನು ಹೇಳಿದ್ದು ಅವರನ್ನೇ ಕರ್ಕೊಂಡು ಬಾ ಅಂತೇಳಿ.
ಹ್ಮ್ ಹ್ಮ್
ಅಡಿಗೆಗೆ ಅಲ್ಲಿ ಒಬ್ರು ಪರ್ಮನೆಂಟ್ ಇದ್ರು ಅಲ್ಲಿ ದೇವಸ್ಥಾನದಲ್ಲಿ, ಅಂದ್ರೆ ಅವರೇ ಮಾಡುದು ಎಲ್ಲರದ್ದು.
ಹೌದು ಹೌದು. ಹ್ಮ್
ಹಾಗಾಗಿ ನಮ್ಗೆ ಅಡಿಗೆ ಕರೀಲಿಕ್ಕೆ ಆಗ್ಲಿಲ್ಲ.
ಹಾ
ಇದಕ್ಕೆ ನಾವು ತಿಂಡಿಗೆ ಇವರನ್ನು ಕರೆದದ್ದು ಎಲ್ಲ ಸ್ವೀಟ್ ಎಲ್ಲ ಮಾಡ್ಲಿಕ್ಕೆ.
ಸ್ವೀಟ್ ಸ್ವೀಟ್ ಮಾಡಲಿಕ್ಕೆ.
ಸ್ವೀಟ್ ನಮ್ಗೆ ಸಾಟ್, ಉಂಡ, ಮತ್ತೆ ಕಡ್ಡೆ, ಕಡಿ ಅಂದ್ರೆ ಕಡಲೆ ಹಿಟ್ಟಿದ್ದು.
ಹ್ಮ್ ಕಡಿ. ಹೌದು, ಚೆಣಪಿಟ್ಟ ಕಡಿ.
ಹಾ, ಅದು ಮೂರು ಐಟಮ್ ನನಗೆ ಮಾಡಿದ ಜಾಗ ಈಗಲೂ ನೆನಪಿಗೆ ಬರ್ತದೆ.
ಹ್ಮ್
ಆ ಜಾಗ ಈಗ ಇಲ್ಲ, ಅಲ್ಲಿ ಮನೆ ಆಗಿದೆ.
ಹಾ ಓ
ಆದ್ರೆ ನನಗೆ ನೆನಪಿದೆ ಈಗ ಸಹ ಅವರಲ್ಲಿ ಕೂತ್ಕೊಂಡು ಮಾಡಿದ್ದು.
ಹೌದಾ?
ಹಾ, ಮನೆ ಒಳಗೆ ಬೇಡ, ನಾವು ಫ್ರೀಯಾಗಿ ಹೊರಗೆ ಕೂತ್ಕೊಳ್ತೇವೆ ಅಂತ ಅವರೊಂದು ನಮಗೆ ತರ್ಪಾಲ್ ಹಾಕಿಸಿ ಅಲ್ಲಿ ಕೂತ್ಕೊಂಡು ಮಾಡಿದ್ದು ಅವರು.
ಹಾ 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 ಹಾ
ಆಚೆ ಈಚೆ ನೋಡುದ್ರೊಳಗೆ ನನ್ನ ತಮ್ಮನಿಗೆ ಆಶ್ಚರ್ಯ, ಈಗ ಅವ್ರು ಕಾಯಿಸ್ತಾ ಇದ್ರಲ್ಲ ಅಷ್ಟು ಬೇಗ ಕಡಿ ಮಾಡಿ ಆಯ್ತು ಅಂತೇಳಿ.
ಹಾ ಹಾ ಹೌದು.
ಅಷ್ಟು ಟೇಸ್ಟ್ ಆಗಿತ್ತು ಅದು. ಡಬ್ಬಿ ಈಗ ಸಹ ನನ್ನ ಹತ್ರ ಉಂಟು, ಹಾಕಿ ಕೊಟ್ಟದ್ದು.
<laughs> ಹೌದಾ?
ಹೌದು, ಅವನ ಹೆಸರು ಅವನದ್ದು ಚಿತ್ರ ಎಲ್ಲ ಉಂಟು ಅದರಲ್ಲಿ, ಅವನ ಚೌಲೋಪನಯನದ್ದು ಅಂತೇಳಿ.
ಹಾ ಹಾ ಹ್ಮ್ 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 ವೀಕ್ಷಕರೇ, ಈಗ ಎಪಿಸೋಡ್ ಅನ್ನ ಮುಗಿಸುವಂತ ಸಮಯ. ಹಾಗೆ ಪೂರ್ಣಿಮಾ ಪ್ರಭು ಅವರಿಗೊಂದು ಆಸೆ ಇದೆ, ಗಿನ್ನಿಸ್ ದಾಖಲೆ ಆಗ್ಬೇಕು ಅವರು ಆ ಗಣಪತಿಯ ಒಂದು ಫೋಟೋ ಕಟ್ಟಿಂಗ್ ಎಲ್ಲ, ಹೌದು, ಕಲೆಕ್ಷನ್ ಮಾಡಿದ್ದು.
ಕಲೆಕ್ಷನ್
ಹಾ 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 ಓ ಆಯ್ತು.
ಆಮಂತ್ರಣ ಪತ್ರಿಕೆ ಇದ್ರೆ ತಂದು ಕೊಡ್ಬೋದು, ಎಲ್ಲಿಯೂ ಆಗತ್ತೆ.
ಓಕೆ. ಹ್ಮ್
ಅವರು ಹೇಳಿದ್ರೆ ನಾನು ಇಂತಿಂತ ಅಂಗಡಿಯಲ್ಲಿ ಇಟ್ಟಿದ್ದೇನೆ ಈ ಪೇಟೆಯಲ್ಲಿ ಹೇಳಿದ್ರೆ ನಾನು ಹೋಗಿ ತರ್ತೇನೆ.
ಹಾ ಆಯ್ತು ಆಯ್ತು.
ಹಾಗೆ
ಹ್ಮ್ ಹಾಗೆ ನೀವು ಕೂಡ ಪ್ರಾರ್ಥನೆ ಮಾಡಿ, ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ ಅವರದ್ದು ಆದಷ್ಟು ಬೇಗ ಇದು ಕಲೆಕ್ಷನ್.
ನಮ್ಮ ಮೂಡುಬಿದ್ರೆಗೆ ಒಂದು ಹೆಸರು ಬರಲಿ ಅಂತ ನನಗಿಂತ.
ಹೌದು ಹೌದು
ಓ, ಮೂಡುಬಿದ್ರೆ ಅವರ ಒಬ್ಬರದ್ದು ಹೆಸರು ಬಂತಲ್ಲಿ ಅದ್ರ ಗಿನ್ನಿಸ್ ಬುಕ್ ಅಲ್ಲಿ ಹೇಳಿದ್ರೆ ಮೂಡುಬಿದ್ರೆಗೆ ಒಂದು ಗರಿ ಎಕ್ಸ್ಟ್ರಾ.
ಹೌದು ಹೌದು ಹೌದು, ಮಾತು ನಿಜವಾದ ಮಾತು. ಹಾಗೆ ಅದೊಂದು ಗಿನ್ನಿಸ್ ರೆಕಾರ್ಡ್ ಆಗ್ಲಿ ಅಂತ ಹೇಳಿ ನಾವು ಕೂಡ ಅವರು ಪೂಜಿಸುವಂತ ಗಣಪತಿ, ಅದೇ ರೀತಿ ಶಾರದೆ ಮಾತೆ, ಶಾರದಾ ಮಾತೆಗೆ ಒಂದು ಜಲ್ಲಿ ಸೇವೆ ಅವರು ಮಾಡ್ತಾ ಇದ್ದಾರೆ.
ಶಾರದಮ್ಮ ಖಂಡಿತ ನನಗೆ ಅದು ಲಾಸ್ಟ್ ಟೈಮ್ ಅವರು ಸನ್ಮಾನ ಮಾಡುವಾಗ ಇಡೀ ದಿವಸ ಶಾರದಮ್ಮ ನೆನಪು ಬರ್ತಾ ಇತ್ತು.
ಹೌದು.
ಮಗ ನೀನೇ ಮಾಡಿಸಿದಮ್ಮ ನನಗೆ ಇದು, ಇಲ್ಲದಿದ್ದರೆ ಯಾರು ನನ್ನ ನೆನಪಿಟ್ಟುಕೊಳ್ತಿದ್ರು?
ಹಾ.
ನಿನ್ ಅವರಿಗೆ ಗೊತ್ತಿತ್ತದು, ಇನ್ನು ಯಾರು ಮನಸ್ಸಿಗೆ ಬರಲ್ಲ, ಅದು ನಾನೇ ಮಾಡಿಸ್ತೇನೆ ಅಂತ ಮಾಡಿಸಿದವರು.
ಹೌದು, ಅದು ಆದಷ್ಟು ಹಾ. ಹಾ, ಇರ್ಲಿ, ನೀವು ಇಷ್ಟು ವರ್ಷ ಸೇವೆ ಮಾಡಿದಕ್ಕೋಸ್ಕರ ಅದೊಂದು ಖಂಡಿತ ಆದಷ್ಟು ಬೇಗ ಒಂದು ಈಡೇರ್ಲಿ ಅಂತ ಹೇಳಿ ನಾವು ಕೇಳಿಕೊಳ್ತೇವೆ.
ನನಗೆ ಒಳ್ಳೇದಾಗಿದೆ, ಒಳ್ಳೇದಾಗಿದೆ ನನಗೆ. ಓಕೆ ಓಕೆ, ನಿಮಗೂ ಧನ್ಯವಾದ, ಒಳ್ಳೇದಾಗಲಿ.
ಧನ್ಯವಾದ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ. ಆಯ್ತು, thank you. Okay, thank you. Okay, next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.